ಎಲ್ಲರಿಗೂ ನಮಸ್ಕಾರ. 7ನೇ ತರಗತಿಯ ಸಮಾಜ ವಿಜ್ಞಾನ ಪರಿಷ್ಕೃತ 2024 ಇತಿಹಾಸ ವಿಭಾಗದ ಅಧ್ಯಾಯ ಕರ್ನಾಟಕದ ಸಮಾಜಮುಖಿ ಚಳವಳಿಗಳು. ಈ ಅಧ್ಯಾಯದ ಅಭ್ಯಾಸದ ಪ್ರಶ್ನೋತ್ತರಗಳನ್ನು ಈ ವಿಡಿಯೋದಲ್ಲಿ ನೋಡೋಣ. ಮೊದಲಿನ ವಿಡಿಯೋಗಳು ನಿಮಗೆ ಬೇಕು ಅಂದರೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕ್ ಇರುತ್ತೆ, ನೋಡಬಹುದು. ಖಾಲಿ ಬಿಟ್ಟ ಸ್ಥಳಗಳನ್ನು ಸೂಕ್ತ ಪದದಿಂದ ಭರ್ತಿ ಮಾಡಿ. ಸುಂದರ್ಲಾಲ್ ಬಹುಗುಣರು ಪ್ರಾರಂಭಿಸಿದ ಚಳುವಳಿ ಡ್ಯಾಶ್. ಚಿಪ್ಕೋ ಚಳವಳಿ. ಚಿಪ್ಕೋ ಚಳವಳಿಯನ್ನು ಪ್ರಾರಂಭಿಸ್ತಾರೆ. ವಿದ್ಯಾರ್ಥಿಗಳು ಇಲ್ಲಿ ಗಮನಿಸಬೇಕು, ಪುಸ್ತಕದಲ್ಲಿ ಚಿಪ್ಕೋ ಚಳವಳಿ ಅಥವಾ ಅಪ್ಪಿಕೋ ಚಳವಳಿ ಅಂತ ಕೊಟ್ಟಿದ್ದಾರೆ. ಹಾಗಂದರೆ ಎರಡು ಒಂದೇ ಅಂತ. ಬಟ್ ಚಿಪ್ಕೋ ಚಳವಳಿ ನಡೆದಿರೋದು 1973 ಉತ್ತರ ಪ್ರದೇಶದಲ್ಲಿ ನಡೆಯುತ್ತೆ. ಆ ಚಳವಳಿಯನ್ನು ನಡೆಸಿದವರು ಸುಂದರ್ಲಾಲ್ ಬಹುಗುಣ ಹಾಗೆ ಚಂಡಿಪ್ರಸಾದ್ ಭಟ್ರು ಅಂತ ಬರ್ತಾರೆ. ಅಪ್ಪಿಕೋ ಚಳವಳಿ ಕರ್ನಾಟಕದ ಉತ್ತರ ಕನ್ನಡ ಜಿಲ್ಲೆ ಸಲ್ಯಾನಿ ಒಂದು ಗ್ರಾಮದ ರೈತರು ನಡೆಸ್ತಾರೆ. ಅದು 1983ರಲ್ಲಿ. ಹೀಗಾಗಿ ಚಿಪ್ಕೋ ಚಳವಳಿ ಅಥವಾ ಅಪ್ಪಿಕೋ ಚಳವಳಿ ಅಂತ ನಾವು ಹೇಳಲಿಕ್ಕಾಗೋದಿಲ್ಲ. ಸೊ ಸುಂದರ್ಲಾಲ್ ಬಹುಗುಣರು ನಡೆಸಿರೋದು ಚಿಪ್ಕೋ ಚಳವಳಿ. ಅಪ್ಪಿಕೋ ಚಳವಳಿ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ನಡೆಯುತ್ತೆ. ಅದನ್ನೇ ಕುಸುಮಾ ಸೊರಬನವರು ನಡೆಸ್ತಾರೆ. ಓಕೆ, ನೆಕ್ಸ್ಟ್ ಹೋಗೋಣ. ರಾಷ್ಟ್ರೀಯ ಮಹಿಳಾ ದಿನಾಚರಣೆ ಡ್ಯಾಶ್ರಲ್ಲಿ ಪ್ರಾರಂಭವಾಯಿತು. 1975, 1975ರಲ್ಲಿ ಪ್ರಾರಂಭವಾಯಿತು. ದಲಿತ ಸೂರ್ಯ ಎಂಬ ಕೀರ್ತಿಗೆ ಪಾತ್ರರಾದವರು ಡ್ಯಾಶ್. Doctor B R. Ambedkar. ಭಾಷಾ ಸಮಿತಿ ಡ್ಯಾಶ್ರವರ ನೇತೃತ್ವದಲ್ಲಿ ರಚನೆಯಾಯಿತು. ಡಾಕ್ಟರ್ ವಿನಾಯಕ್ ಕೃಷ್ಣ ಗೋಕಾಕ್ ಅಥವಾ ಇವ್ರನ್ನ ಶಾರ್ಟ್ಕಟ್ಟಾಗಿ ನಾವು ವಿಕೃ ಗೋಕಾಕ್ ಅಂತಲೂ ಕೂಡ ಹೇಳ್ತೇವೆ. ಒಂದು ಪದ ಅಥವಾ ವಾಕ್ಯದಲ್ಲಿ ಉತ್ತರಿಸಿರಿ. ತುಂಗಾ ಮೂಲವನ್ನು ಉಳಿಸಿ ಆಂದೋಲನ ಏಕೆ ಆರಂಭವಾಯಿತು? ಉತ್ತರವನ್ನು ನೋಡೋಣ. ತುಂಗಾ ನದಿಯು ಕಲುಷಿತವಾಗುತ್ತಿರುವುದನ್ನು ತಡೆಯಲು ತುಂಗಾ ಮೂಲವನ್ನು ಉಳಿಸಿ ಆಂದೋಲನ ಆರಂಭವಾಯಿತು. ಇದು ಕರ್ನಾಟಕದ ಪಶ್ಚಿಮ ಘಟ್ಟ ಅಂದರೆ ಸಹ್ಯಾದ್ರಿಯಲ್ಲಿ ಕಂಡುಬರುತ್ತೆ. ಇದು ಕಲುಷಿತವಾಗ್ತಿದೆ, ಹೀಗಾಗಿ ಈ ಒಂದು ಆಂದೋಲನ ಆರಂಭ ಮಾಡಿದ್ದಾರೆ. ಅಪ್ಪಿಕೋ ಚಳವಳಿ ಎಂದರೇನು? ಉತ್ತರವನ್ನು ನೋಡೋಣ. ಗಿಡಮರಗಳು ಉಳಿಸಿ ಬೆಳೆಸುವ ಉದ್ದೇಶದಿಂದ ಅದರ ನಾಶವನ್ನು ತಡೆಯಲು ಭಾರತದ ವಿವಿಧ ಪ್ರದೇಶಗಳಲ್ಲಿ ನಡೆದ ಚಳವಳಿಯನ್ನು ಅಪ್ಪಿಕೋ ಚಳವಳಿ ಎನ್ನುವರು.
ಈ ರೀತಿಯಾಗಿ ಪುಸ್ತಕದಲ್ಲಿ ಕೊಟ್ಟಿದ್ದಾರೆ. ವಿದ್ಯಾರ್ಥಿಗಳು ಇದನ್ನಾದರೂ ಫಾಲೋ ಮಾಡ್ಬೋದು. ಅಥವಾ ಇನ್ನೊಂದು ನೋಡೋಣ. ಮರಗಳನ್ನು ಕಡಿಯುವುದನ್ನು ತಡೆಯಲು ಜನರು ಮರಗಳನ್ನು ಅಪ್ಪಿಕೊಳ್ಳುವುದರ ಮೂಲಕ ಪ್ರತಿಭಟಿಸಿದರು. ಇದನ್ನು ಅಪ್ಪಿಕೋ ಚಳವಳಿ ಎನ್ನುವರು. ಅಥವಾ ಇನ್ನೊಂದು ನೋಡಿ ಉತ್ತರವನ್ನು. 1983ರಲ್ಲಿ ಉತ್ತರ ಕನ್ನಡ ಜಿಲ್ಲೆಯ, ಅಂದರೆ ನಮ್ಮ ಕರ್ನಾಟಕ ರಾಜ್ಯದ ಉತ್ತರ ಕನ್ನಡ ಜಿಲ್ಲೆಯ ಸಲ್ಯಾನಿ ಗ್ರಾಮದ ರೈತರು ಅರಣ್ಯದಲ್ಲಿ ಗುತ್ತಿಗೆದಾರರು ಮರ ಕಡಿಯಲು ಬಂದಾಗ ಅದನ್ನು ತಡೆಯಲು ರೈತರು ಮರಗಳನ್ನು ಅಪ್ಪಿಕೊಳ್ಳುವುದರ ಮೂಲಕ ಪ್ರತಿಭಟಿಸಿದರು. ಇದನ್ನು ಅಪ್ಪಿಕೋ ಚಳವಳಿ ಎನ್ನುವರು. ಇದನ್ನು ಅಪ್ಪಿಕೋ ಚಳವಳಿ ಎನ್ನುವರು. ಇಲ್ಲಿ ವಿದ್ಯಾರ್ಥಿಗಳು ಯಾವುದಾದರೂ ಉತ್ತರವನ್ನು ಕೂಡ ಫಾಲೋ ಮಾಡಿದರೂ ಕೂಡ ಸರಿ ಇದೆ. ಸಾಮಾಜಿಕ ಅರಣ್ಯ ಎಂದರೇನು? ಉತ್ತರವನ್ನು ನೋಡೋಣ. ಅರಣ್ಯ ಇಲಾಖೆಯು ನೀಲಗಿರಿ, ಅಕೇಶಿಯಾಗಳಂತಹ ಆಮದು ಸಸ್ಯಗಳನ್ನು ನೆಡಲಾರಂಭಿಸಿತು. ಈ ಯೋಜನೆಯನ್ನು ಸಾಮಾಜಿಕ ಅರಣ್ಯ ಎನ್ನುವರು. ಅರಣ್ಯ ಇಲಾಖೆಯು ನೀಲಗಿರಿ, ಅಕೇಶಿಯಾಗಳಂತಹ ಆಮದು ಸಸ್ಯಗಳನ್ನು ನೆಡಲಾರಂಭಿಸಿತು. ಈ ಯೋಜನೆಯನ್ನು ಸಾಮಾಜಿಕ ಅರಣ್ಯ ಎನ್ನುವರು. ಕರ್ನಾಟಕದ ಮೊದಲ ಮಹಿಳಾ BA honours ಪದವೀಧರರು ಯಾರು? ಕರ್ನಾಟಕದ ಮೊದಲ ಮಹಿಳಾ BA honours ಪದವೀಧರರು ಶ್ರೀರಂಗಮ್ಮ ಮತ್ತು ರುಕ್ಮಿಣಿಯಮ್ಮ. ಶ್ರೀರಂಗಮ್ಮ ಮತ್ತು ರುಕ್ಮಿಣಿಯಮ್ಮ. ಎರಡು ಅಥವಾ ಮೂರು ವಾಕ್ಯಗಳಲ್ಲಿ ಉತ್ತರಿಸಿರಿ. ನಾವೇಕೆ ಪ್ರಾಚೀನ ಕೆರೆಗಳನ್ನು ಉಳಿಸಬೇಕು? ಉತ್ತರವನ್ನು ನೋಡೋಣ. ಪ್ರಾಚೀನ ಕೆರೆಗಳನ್ನು ಉಳಿಸಲು ಕಾರಣಗಳು: ಗೃಹ ಬಳಕೆಗಾಗಿ ನೀರು ಪೂರೈಕೆ, ಪ್ರಾಣಿ ಪಕ್ಷಿಗಳಿಗೆ ನೀರು ಪೂರೈಕೆ, ಕೃಷಿ ಭೂಮಿಗೆ ನೀರು ಪೂರೈಕೆ, ಪ್ರವಾಹಗಳ ನಿಯಂತ್ರಣ, ಅಂತರ್ಜಲ ಹೆಚ್ಚಾಗುವುದು, ಹೊಸ ಕೆರೆಗಳನ್ನು ನಿರ್ಮಿಸುವುದು ವೆಚ್ಚದಾಯಕ. ಈ ಎಲ್ಲ ಕಾರಣಗಳಿಂದಾಗಿ ನಾವು ಪ್ರಾಚೀನ ಕೆರೆಗಳನ್ನು ರಕ್ಷಿಸಬೇಕಾಗುತ್ತೆ. ಪ್ರಮುಖ ಪರಿಸರ ಚಳವಳಿಗಳನ್ನು ಹೆಸರಿಸಿರಿ. ಪ್ರಮುಖ ಪರಿಸರ ಚಳವಳಿಗಳು: ಸಹ್ಯಾದ್ರಿ ಗಣಿ ವಿರೋಧಿ ವೇದಿಕೆ ಚಳವಳಿ, ತುಂಗಾಮೂಲ ಉಳಿಸಿ ಚಳವಳಿ, ಕಾರವಾರದ ಸೀಬರ್ಡ್ ನೌಕಾನೆಲೆ ವಿರುದ್ಧದ ಚಳವಳಿ, ಕೆರೆಗಳನ್ನು ಉಳಿಸಿ ಚಳವಳಿ, ಭದ್ರಾ ಮೇಲ್ದಂಡೆ ಯೋಜನೆಯ ವಿರುದ್ಧದ ಚಳವಳಿ, ಕಬ್ಬನ್ ಪಾರ್ಕ್ ಉಳಿಸಿ ಚಳವಳಿ, ಇವೆಲ್ಲವೂ ಪ್ರಮುಖ ಪರಿಸರ ಚಳವಳಿಗಳು. ದಲಿತ ಚಳವಳಿ ಏಕೆ ಪ್ರಾರಂಭವಾಯಿತು? ದಲಿತ ಚಳವಳಿಗೆ ಕಾರಣಗಳು: ದಲಿತರಿಗೆ ವರ್ಣ ವ್ಯವಸ್ಥೆಯಲ್ಲಿ ಸ್ಥಾನವಿರಲಿಲ್ಲ. ವರ್ಣ ವ್ಯವಸ್ಥೆ ಅಂದರೆ ಬ್ರಾಹ್ಮಣ, ಕ್ಷತ್ರಿಯ, ವೈಶ್ಯ, ಶೂದ್ರ ಅಂತ ಹೇಳ್ತೀವಲ್ವ, ಅಲ್ಲಿ ವರ್ಣ ವ್ಯವಸ್ಥೆಯಲ್ಲಿ ಅವರಿಗೆ ಸ್ಥಾನವಿರಲಿಲ್ಲ. ಅವರು ಶೂದ್ರಾತಿ ಶೂದ್ರರಾಗಿದ್ದರು. ಸಾಮಾಜಿಕವಾಗಿ ಯಾವುದೇ ಸ್ಥಾನಗಳು ಇರಲಿಲ್ಲ. ಅವರು ಅಸ್ಪೃಶ್ಯ ಜಾತಿಗಳಲ್ಲಿ ಹುಟ್ಟಿದ ಒಂದೇ ಕಾರಣಕ್ಕಾಗಿ ಸಮಾಜದ ಮುಖ್ಯ ವಾಹಿನಿಯಿಂದ ಹೊರಗುಳಿದರು. ಅವರು ಸಮಾಜದ ಮುಖ್ಯ ವಾಹಿನಿಗೆ ಬರಲು ನಡೆಸಿದ ಹೋರಾಟ, ಈ ಎಲ್ಲ ಕಾರಣಗಳಿಂದಾಗಿ ದಲಿತ ಚಳವಳಿ ಪ್ರಾರಂಭವಾಯಿತು. ಓಕೆ, ನೆಕ್ಸ್ಟ್ ಹೋಗೋಣ. ದಲಿತ ಚಳವಳಿಯ ಬೀಜ ಮಂತ್ರಗಳು ಯಾವುವು? ದಲಿತ ಚಳವಳಿಯ ಬೀಜ ಮಂತ್ರಗಳು ಶಿಕ್ಷಣ, ಸಂಘಟನೆ, ಹೋರಾಟಗಳು. ಇವೆಲ್ಲವೂ ದಲಿತ ಚಳವಳಿಯ ಬೀಜ ಮಂತ್ರಗಳು.